ಸ್ನೇಹಿತರೆ, ನಾವೀಗ ಬೆಂಗಳೂರಿನ ಪಕ್ಕದಲ್ಲಿರುವ ಡಾಬಸ್ಪೇಟೆ ಪಕ್ಕದ ಹಳ್ಳಿ ಅಗಳಕುಪ್ಪೆಯ ಕುಮ್ಮಟರಾಮ ದೇವಸ್ಥಾನದ ಅರ್ಚಕರ ಮನೆಯಲ್ಲಿದ್ವಿ. ನೋಡ್ತಾ ಇರ್ಬೋದು, ಅರ್ಚಕರ ಮನೆಯ ಕಾಂಪೌಂಡಿನ ಮೇಲೆ, ಆ ಗೋಡೆಯ ಮೇಲೆ ಕುಮಾರರಾಮನ ಚಿತ್ರ ಇದೆ. ಮನೆಗೆ ಬಂದಂಥ ಯಾರೇ ಆಗಲಿ ಫಸ್ಟ್ ಕುಮಾರರಾಮನ ದರ್ಶನವನ್ನು ಮಾಡಿಕೊಂಡು ಈ ಮನೆಯ ಒಳಗಡೆ ಎಂಟ್ರಿ ಕೊಡಬೇಕಾಗುತ್ತೆ. ಆ ರೀತಿ ಒಂದು ದೃಶ್ಯ ಇಲ್ಲಿ ಬರ್ತಿದ್ದಾಗೇನೆ ಇದೆ. ಈ ಮನೆಗೆ ಎಂಟ್ರಿ ಕೊಟ್ಟೆ ನಾನು. ಕೊಟ್ಟ ತಕ್ಷಣವೇ ಕುಮಾರರಾಮನ ಒಂದು ಅದ್ಭುತವಾದಂಥ ಚಿತ್ರ ನನಗೆ ನೋಡಲಿಕ್ಕೆ ಸಿಕ್ತು. ಇಲ್ಲಿ ತುಂಬಾ ಚೆನ್ನಾಗಿ ಕಾಂಪೌಂಡ್ ಗೋಡೆಯ ಮೇಲೆ ತುಂಬ ಅದ್ಭುತವಾಗಿ ಚಿತ್ರವನ್ನು ಕೆತ್ತನೆಯನ್ನು ಆ ಒಂದು ಕುಮ್ಮಟರಾಮ ದೇವಸ್ಥಾನದ ಅರ್ಚಕರಾದ ವಿನಯ್ ಕುಮಾರ್ ಅವರು, ರಮೇಶ್ ಕುಮಾರ್ ಅವರು ಮಾಡಿಸಿದ್ದಾರೆ. ಅಲ್ಲಿ ನೋಡ್ತಾ ಇರ್ಬೋದು ನೀವು, ಕೋಟೆಯ ಚಿತ್ರ ಕೂಡ ತುಂಬ ಅದ್ಭುತವಾಗಿ ಕೆತ್ತನೆಯನ್ನು ಮಾಡಿದ್ದಾರೆ ಸ್ನೇಹಿತರೆ. ಇನ್ನು ಆ ಒಂದು ಚಿತ್ರವನ್ನು ನೋಡಿಕೊಂಡ ಮೇಲೆ ಆ ಮನೆಯ ಒಳಗಡೆ ನಾನು ಹೋದೆ. ಆ ಮನೆಯ ಒಳಗಡೆ ಹೋದಂತಹ ಸಂದರ್ಭದಲ್ಲೂ ಕೂಡ ನನಗೆ ತುಂಬಾ ಆಶ್ಚರ್ಯ ಆಯಿತು. ಏನು ಆ ಆಶ್ಚರ್ಯ ಅನ್ನೋದನ್ನು ನಾನು ಅಲ್ಲೇ ಹೋಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಈ ಮನೆಯ ಎಂಟ್ರಿ ಆಗ್ತಾನೆ ಒಂದು ಖುಷಿಯ ವಾತಾವರಣ ಇರುತ್ತೆ ನೋಡಿ. ಅಲ್ಲಿ ಎಂಟ್ರಿ ಆದ ತಕ್ಷಣ ಅಲ್ಲಿ ಕುದುರೆಯ ಕಾಲುಗಳು ನಮಗೆ ನೋಡಲಿಕ್ಕೆ ಸಿಗುತ್ತೆ. ಆ ಕುದುರೆಯ ಕಾಲು ನೋಡಿದ ತಕ್ಷಣ ಈ ಮನೆ ಒಳಗಡೆ ಯಾವುದೋ ಚಿತ್ರ ಇದೆಯಲ್ಲ ನೋಡಬೇಕು ಅಂತೇಳಿ ಒಳಗಡೆ ಹೋಗಬೇಕು ಅಂತ ಒಂದು ಕುತೂಹಲ ಬರುತ್ತೆ. ನಾನು ಅದನ್ನು ಅಂದ್ಕೊಂಡು ನಾನು ಒಳಗಡೆ ಹೋದೆ. ಒಳಗಡೆ ಹೋಗಿ ಆ
ಸ್ನೇಹಿತರೆ, ನೋಡ್ತಾ ಇದ್ದೀರಲ್ವಾ, ನಮ್ಮ ಬೆಂಗಳೂರಿನಿಂದ ಪಕ್ಕದಲ್ಲೇ ಇರುವಂಥ ಡಾಬಸ್ಪೇಟೆ ಪಕ್ಕದ ಅಗಳಗುಪ್ಪೆ ಗ್ರಾಮದ ಕುಮ್ಮಟರಾಮ ದೇವಸ್ಥಾನದ ಅರ್ಚಕರ ಮನೆಯಲ್ಲಿ ಅರ್ಚಕರಾದ ವಿನಯ್ ಕುಮಾರ್ ಮತ್ತು ಅರ್ಚಕರಾದಂತಹ ರಮೇಶ್ ಕುಮಾರ್ ಅವರ ಮನೆಯಲ್ಲಿರುವಂತಹ ಗಂಡುಗಲಿ ಕುಮಾರರಾಮನ ಅಪರೂಪದ ವಿಗ್ರಹ ಸ್ನೇಹಿತರೆ. ಇದು ಅತ್ಯಂತ ಅಪರೂಪದ ಪೇಂಟಿಂಗ್ ಇದು. ಮನೆಯ ಒಳಗಡೆ ಈ ರೀತಿ ಒಂದು ಪೇಂಟಿಂಗು ನನ್ನ ಜೀವಿತದಲ್ಲೇ ಮೊದಲನೇ ಬಾರಿ ನೋಡ್ತಾ ಇದ್ದೀನಿ. ಅದರಲ್ಲೂ ಕುಮಾರರಾಮನ ಪೇಂಟಿಂಗು ಈ ಒಂದು ಅಪರೂಪ. ಆ ಪೇಂಟಿಂಗನ್ನು ಅವರು ಅತ್ಯಂತ ಪ್ರೇರಣಾದಾಯಿಯಾಗಿ ಮಾಡಿಸಿದ್ದಾರೆ. ನನಗೆ ನಿಜವಾಗ್ಲೂ ಕೂಡ ಇಲ್ಲಿ ಬಂದ ಮೇಲೆ ತುಂಬಾ ಖುಷಿ ಆಯಿತು. ಗಂಡುಗಲಿ ಕುಮಾರರಾಮರನ್ನು ಮೆರೆಸುವಂಥದ್ದು ಎಲ್ಲ ಜನಾಂಗದವರು ಮಾಡ್ತಾರೆ, ಎಲ್ಲ ಭಾಗದಲ್ಲೂ ಮಾಡ್ತಾರೆ. 17ಕ್ಕಿಂತ ಹೆಚ್ಚು ದೇವಸ್ಥಾನದಲ್ಲಿ ದಿನ ಪೂಜೆ ಮಾಡ್ತಾರೆ. 5ಕ್ಕಿಂತ ಹೆಚ್ಚು ಜಾತ್ರೆಗಳು ಈತನ ಹೆಸರಿನಲ್ಲಿ ನಡೆಯುತ್ತೆ. ಇಂಥ ಒಬ್ಬ ಮಹಾಪುರುಷನ ಚಿತ್ರ, ಅಪರೂಪದ ಚಿತ್ರ. ಈ ಚಿತ್ರವನ್ನು ನಿಜವಾಗ್ಲೂ ಎಲ್ಲರೂ ಕೂಡ ನಾವು ಮಾಡಿಸ್ಬೇಕು. ಆ ಕಲಾವಿದರನ್ನು ನಾವು ನೆನಪಿಸ್ಕೋಬೇಕು. ಕ್ಯಾತ್ಸಂದ್ರದ ಕಲಾವಿದ ಇದನ್ನು ಕೆತ್ತಿದ್ದಾರೆ ಅಂತೇಳಿ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ ನಮಗೆ. ನೋಡಿ, ಎಷ್ಟೊಂದು ಅದ್ಭುತವಾಗಿರುವಂತಹ ಚಿತ್ರ ಈ ಒಂದು ಚಿತ್ರ ಅಂತಲೇ ಹೇಳ್ಬೋದು. ಆ ಮುಖ, ಚೆಲುವು, ಆತ ಎಷ್ಟು ಚೆನ್ನಾಗಿದ್ದಾನೆ ನೋಡಿ. ಎಷ್ಟೊಂದು ಅದ್ಭುತವಾದಂಥ ಕುಮಾರರಾಮ ಇದ್ದಾನೆ.
ತುಂಬಾ ಚೆನ್ನಾಗಿದೆ ಚಿತ್ರ, ಭಾಳ ಚೆನ್ನಾಗಿ ಮಾಡಿಸಿದ್ದಾರೆ ಕೂಡ. ಈ ಲೈಟಿಂಗ್ ಎಲ್ಲ ನೋಡಿ, ಲೈಟಿಂಗ್ ಮಾಡಿಸಿದ್ದಾರೆ ಅದಕ್ಕೊಂದು ಅದ್ಭುತವಾಗಿ. ಮುಖ್ಯವಾಗಿ ನಮ್ಮನ್ನು ಇಲ್ಲಿ ಕರ್ಕೊಂಬಂದಿರೋ ಪರ್ಸನ್ನು ಇವರು ಗೋಪಾಲ್ ನಾಯ್ಕರು ಅಂತೇಳಿ ಬೆಂಗಳೂರಿನವರು. ನೋಡಿ, ಅಲ್ಲಿ ಕುಮಾರರಾಮನ್ ನೋಡಿದಾಗ ಈ ಕುಮಾರರಾಮ ಅಂದರೆ ಸಾಕು, ಅವ್ರು ಎಲ್ಲಿಗೆ ಬೇಕಾದ್ರೂ ಬರ್ತಾರೆ ಅಂತ ಒಬ್ಬ ವ್ಯಕ್ತಿ ಗೋಪಾಲ್ ನಾಯ್ಕರು ಕೂಡ ಸಹಕಾರ ನಮ್ಮ ಜೊತೆ ಕೊಟ್ಟಿದ್ದಾರೆ. ನಾವು ಕೂತಿರೋರ್ಗೂ ಒಂದು ರಾಜತ್ವ, ರಾಜಗಾಂಭೀರ್ಯತೆ ಆತನಲ್ಲಿ ತುಂಬಿಕೊಳ್ಳುತ್ತೆ. ಆ ಎದುರಿಗೆ ನೋಡುವಂತಹ ಚಿತ್ರವೂ ಕೂಡ ಒಂದು ಗಾಂಭೀರ್ಯತೆಯನ್ನು ಕಟ್ಟಿಕೊಡುತ್ತೆ. ಎಂಥ ಒಂದು ಅಪರೂಪ ಅಲ್ವಾ, ಎಂಥ ಅದ್ಭುತ ಅಲ್ವಾ. ಈ ಅದ್ಭುತವನ್ನು ನೋಡಿದಂಥ ನಾವೇ ಪುಣ್ಯವಂತರು ಅಂತ ನನಗನ್ಸುತ್ತೆ. ಇಷ್ಟೊತ್ತು ನನ್ನ ಜೊತೆಗೆ ಆ್ಯಕ್ಚುಲಿ ವಿಡಿಯೋವನ್ನು ಮಾಡಿದ್ದು ಕೂಡ ಅರನಾಯಕ ಅಂತೇಳಿ, ಇವರು ಕೂಡ ಒಂದು ಯೂಟ್ಯೂಬ್ ಚಾನಲ್ ನಡೆಸ್ತಾರೆ ಮತ್ತು ಭಾಳ ತಿಳ್ಕೊಂಡಿದ್ದಾರೆ, ಭಾಳ ಇತಿಹಾಸ ಪ್ರೇಮಿಗಳು, ಹೋರಾಟಗಾರರು, ಕುಮಾರರಾಮನ ಅಪ್ಪಟ ಅಭಿಮಾನಿ ಕೂಡ ಹೌದು. ಅವರು ಕೊಪ್ಪಳದ ಗಂಗಾವತಿಯಿಂದ ಈ ಭಾಗಕ್ಕೆ ಬಂದಿದ್ದಾರೆ.
ಚಿತ್ರವನ್ನು ನೋಡಿದಂಥ ಸಂದರ್ಭದಲ್ಲಿ ನಿಜಕ್ಕೂ ಕೂಡ ಶಾಕ್ ಆಯಿತು. ತುಂಬಾ ಅದ್ಭುತವಾದಂತಹ ಚಿತ್ರ ಅದು. ಡೂಪ್ಲೆಕ್ಸ್ ಮನೆಯಲ್ಲಿ ಒಂದು ಎತ್ತರವಾದಂತಹ ಸುಮಾರು ಒಂದು 25 ಅಡಿ ಎತ್ತರದ ಒಂದು ದೊಡ್ಡ ಒಂದು ಕುಮಾರರಾಮನ ಚಿತ್ರ. ನನ್ನ ಜೀವಿತ ಅವಧಿಯಲ್ಲಿ ಯಾವತ್ತೂ ಕೂಡ ನೋಡಿರ್ಲಿಕ್ಕಿಲ್ಲ ಅಂಥ ಅದ್ಭುತವಾದಂತಹ ಕುಮಾರರಾಮನ ಚಿತ್ರ ಇದು. ಅನೇಕ ಈ ನಾಡಿನ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಕುಮಾರರಾಮನ ವೀರಗಲ್ಲಿದೆ. ಆದರೆ ಅದೆಲ್ಲದಕ್ಕಿಂತ ಸ್ಪಷ್ಟವಾಗಿ ನಿಖರವಾಗಿ ಈ ಒಂದು ಚಿತ್ರವನ್ನು ಕಲಾವಿದ ಅತ್ಯಂತ ಅದ್ಭುತವಾಗಿ ಕೆತ್ತಿದ್ದಾರೆ. ತುಂಬಾ ಚೆನ್ನಾಗಿ ಕೆತ್ತಿದ್ದಾರೆ. ಕ್ಯಾತ್ಸಂದ್ರದ ಹತ್ತಿರದ ಕಲಾವಿದ ಅಂತ ಹೇಳಿದರು. ಆ ಕಲಾವಿದ ಕೂಡ ಕ್ರಿಶ್ಚಿಯನ್ ಆಗಿದ್ದರೂ ಕೂಡ ಕುಮಾರರಾಮನ ಬಗ್ಗೆ ತುಂಬ ವಿಚಾರಗಳನ್ನ ಓದ್ಕೊಂಡು, ಆತನ ಕಥೆಯನ್ನು ಓದ್ಕೊಂಡು ಈ ಅದ್ಭುತವಾದ ಚಿತ್ರವನ್ನು ಕೆತ್ತನೆಯನ್ನು ಮಾಡಿದ್ದಾರೆ ಅಂತೇಳಿ ಇಲ್ಲಿ ಹೇಳ್ತಾ ಹೋದರು ಅಲ್ಲಿನ ಜನರು. ಈ ಒಂದು ಅದ್ಭುತವನ್ನು ನೋಡಿದಂತಹ ನಮಗೆ ನಿಜವಾಗ್ಲೂ ನಮ್ಮ ಸ್ನೇಹಿತರು ಕೂಡ ಅಷ್ಟೇ ಖುಷಿಯಾದರು. ನಮ್ಮ ಜೊತೆಗಿದ್ದಂಥ ಗೋಪಾಲ್ ನಾಯ್ಕರು, ಅರನಾಯ್ಕರು ಕೂಡ ತುಂಬ ಖುಷಿಯಾದರು. ಅದ್ರ ಬಗ್ಗೆ, ಆ ಚಿತ್ರ ಕಲಾವಿದರ ಬಗ್ಗೆ, ಆ ಚಿತ್ರ ನಿರ್ಮಾಣದ ಬಗ್ಗೆ ಭಾಳಷ್ಟು ವಿಚಾರಗಳನ್ನ ಆ ದೇವಸ್ಥಾನದ ಅರ್ಚಕರಲ್ಲಿ ಒಬ್ಬರಾದಂತಹ ವಿನಯ್ ಕುಮಾರ್ ಅವರು ತುಂಬ ಚೆನ್ನಾಗಿ ವಿವರಣೆಯನ್ನು ಕೊಟ್ಟರು. ಆ್ಯಕ್ಚುಲಿ ನಮ್ಮಲ್ಲಿ ವಾಯ್ಸ್ ಪ್ರಾಬ್ಲಮ್ ಆಗಿ ಮೈಕು ವರ್ಕ್ ಆಗಿಲ್ಲ, ಹಾಗಾಗಿ ಕ್ಷಮೆ ಇರಲಿ. ಅದ್ಭುತವಾದಂಥ ಚಿತ್ರ ಕುಮಾರರಾಮನ ಚಿತ್ರ ಇದು ಅಂತಲೇ ಹೇಳ್ಬೋದು ಸ್ನೇಹಿತರೆ.